ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇಂದಿನ ಒಂದು ವಿಡಿಯೋದಲ್ಲಿ ಅತಿ ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ ಮೊಬೈಲ್ನಲ್ಲೇ ಚೆಕ್ ಮಾಡ್ತಕ್ಕಂಥ ಒಂದು ವಿಧಾನ, ಅತಿ ಸುಲಭವಾದ ವಿಧಾನ DBT ಅಂದರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಈ DBTಯ ಬಗ್ಗೆ ನಾವು ಇಂದು ಈ ಒಂದು ಯೋಜನೆಗಳು ಬಹಳ ಜನಪ್ರಿಯವಾಗಿದೆ. ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ, ಈ ಒಂದು ಯೋಜನೆಯ ಪಡೆದುಕೊಂಡಿರ್ತಕ್ಕಂಥ ಫಲಾನುಭವಿಗಳು ಹಲವಾರು ರೀತಿಯಲ್ಲಿ ಅಲೆದಾಡ್ತಕ್ಕಂಥ ಒಂದು ಸನ್ನಿವೇಶವನ್ನು ನಾನು ಕಂಡಿದ್ದೇನೆ. ಆದುದರಿಂದ ಅತಿ ಸುಲಭವಾಗಿ ನಿಮ್ಮ ಮೊಬೈಲಲ್ಲೇ, ನಿಮ್ಮ ಮನೆಯಲ್ಲೇ, ನಿಮ್ಮ ಹತ್ತಿರದಲ್ಲೇ ಈ ಒಂದು ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆಯ ಒಂದು ಬೆನಿಫಿಟ್ ಬಂದಿರತಕ್ಕಂಥ ಒಂದು ಮಾಹಿತಿನ ಅತಿ ಸುಲಭವಾಗಿ ತಿಳಿದುಕೊಳ್ಳಬಹುದು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ, ಹೇಗೆ ಅನ್ನೋದು ತಿಳಿಸ್ಕೊಡ್ತೀನಿ. DBT ಅಂದರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್, ಅಂದರೆ ನೇರ ನಗದು ವರ್ಗಾವಣೆ ಅಂತ ಸಹ ನಾವು ಕರಿಬೋದು. ಇದು ಯಾವ ರೀತಿ ನಾವು ಲಾಗಿನ್ ಮಾಡ್ಕೋಬೋದು ಅಂದರೆ ಇದು ಕನ್ನಡದಲ್ಲಿರುತ್ತೆ, ಇಂಗ್ಲೀಷಲ್ಲೂ ಇರುತ್ತೆ. ಮೇಲೆ ಲ್ಯಾಂಗ್ವೇಜನ್ನು ಸಹ ಚೇಂಜ್ ಮಾಡ್ಕೋಬೋದು. ಇಲ್ಲಿ ಮುಖ್ಯವಾಗಿ DBT ಯಾರ ವಿವರಗಳು ನೋಡಬೇಕಾಗಿದೆ ಅವರ ಹೆಸರನ್ನು ನಾವು ಆಯ್ಕೆ ಮಾಡ್ಕೋಬೋದು. ಇಲ್ಲಿ ಫಲಾನುಭವಿ ಹೆಸರು ಇದು ಇಂಗ್ಲೀಷಲ್ಲೂ ಸಹ ಇರುತ್ತೆ, ಇಂಗ್ಲೀಷು ಮಾಡ್ಕೋಬೋದು, ಕನ್ನಡದಲ್ಲೂ ಸಹ ಮಾಡ್ಕೋಬೋದು. ಮತ್ತು ಮೊದಲು ನಾವು ಮಾಡೋಕ್ಕಿಂತ ಮುಂಚೆ ಎಂ ಪಿನ್ನನ್ನು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಎಂ ಪಿನ್ನನ್ನು ಕ್ರಿಯೇಟ್ ಮಾಡ್ಕೊಳ್ಳೋದ್ರ ಮೂಲಕ ನಾವು ಇದನ್ನು ಲಾಗಿನ್ ಮಾಡ್ಬೋದು. ನಾವು ಯಾವುದಾದ್ರೂ ಒಂದು ನಾಲ್ಕು ಸಂಖ್ಯೆಗಳನ್ನು ಇಟ್ಕೋಬೇಕು. ಎಂಟರ್ ಎಂ ಪಿನ್ನನ್ನು ಎಂಟರ್ ಮಾಡಿದರೆ ಇದು ಓಪನ್ ಆಗೋದಿಲ್ಲ, ಅಂದರೆ ಆಗೋದಿಲ್ಲ. ನಾನು ಕೆಲವು ಫಲಾನುಭವಿಗಳ ಒಂದು ಹೆಸರುಗಳನ್ನು ಇಲ್ಲಿ ಮೆನ್ಷನ್ ಮಾಡಿರ್ತೇನೆ. ಇಲ್ಲಿ ಫಲಾನುಭವಿ ಹೆಸರನ್ನು ಆಯ್ಕೆ ಮಾಡ್ಕೋಬೇಕು. ಎಂ ಪಿನ್ನನ್ನು ಮರುಹೊಂದಿಸ್ಬೋದು. ಹೇಗೆ ಅಂದರೆ ಹೊಸ ಬಳಕೆದಾರರ ನೋಂದಾಯಿಸಲು ಇಲ್ಲಿ ಕ್ಲಿಕ್ ಮಾಡ್ಬೋದು. ನಾವು ಹೊಸದಾಗಿ ಲಾಗಿನ್ ಮಾಡ್ತಕ್ಕಂತಹ ಅಭ್ಯರ್ಥಿಗಳಾಗಿದ್ದರೆ ಅಥವಾ ಫಲಾನುಭವಿಗಳ ಒಂದು ಹೆಸರುಗಳನ್ನು ನೋಡಬೇಕಾದ್ರೆ ನಾವು ಹೊಸ ಬಳಕೆದಾರರ ಹೆಸರನ್ನು ನೋಂದಾಯಿಸ್ಕೋಬೋದು. ಈಗಾಗಲೇ ನಾನು ಹೆಸರು ಹೇಳಿರುವಂತೆ ನಾನು ಇಬ್ಬರ ಒಂದು ಫಲಾನುಭವಿಗಳ ಹೆಸರುಗಳನ್ನು ಇಲ್ಲಿ ಎಂಟ್ರಿ ಮಾಡಿದ್ದೇನೆ. ನೋಡಿ, ಇದು ಯಾವುದೇ ರೀತಿಯ ತಪ್ಪು ಮಾಹಿತಿ ಎಂ ಪಿನ ನಾವು ಮಾಡಿದರೆ ಅದು ಓಪನ್ ಆಗೋದಿಲ್ಲ. ಸಾಮಾನ್ಯವಾಗಿ ಫಲಾನುಭವಿಗಳ ಆಯ್ಕೆ ಮಾಡಿ ಅಲ್ಲಿ ಹೆಸರುಗಳ ನಿರ್ಮಲಾಬಾಯಿ, ಶ್ವೇತಾ ಅಂತ ಎರಡು ಮಾಡಿದ್ದೀನಿ. ಒಂದು ಶ್ವೇತಾನ ನಾವು ಇಲ್ಲಿ ಆಯ್ಕೆ ಮಾಡ್ಕೋತೀವಿ. ಈ ರೀತಿ ಬರುತ್ತೆ DBTಯ ಒಂದು ಮಾಹಿತಿ. ಪಾವತಿ ಸ್ಥಿತಿ, ಬ್ಯಾಂಕ್ ಖಾತೆಯೊಂದಿಗೆ ಲಿಂಕ್ ಮಾಡ್ತಕ್ಕಂಥ ಪ್ರೊಫೈಲ್ ಪ್ರೊಫೈಲು ಸಂಪರ್ಕಿಸಿ, ಎಲ್ಲ ನಾಲ್ಕು ಆಪ್ಷನ್ಸ್ ಇರುತ್ತೆ ನೋಡಿ. ಪಾವತಿ ಮಾಡ್ತಕ್ಕಂಥ ಸ್ಥಿತಿ, ನಮಗೆ ಯಾವ ರೀತಿ ಹಣ ಬಂದಿದೆ ಅನ್ನೋದನ್ನು ನೋಡ್ಕೋಬೋದು. ಇಲ್ಲಿ ಫಲಾನುಭವಿಯು ಫಲಶ್ರುತಿ ಪಡೆದಿರೋ ಯೋಜನೆಗಳು, ಒಂದು ಗೃಹಲಕ್ಷ್ಮಿ, ಎರಡನೇದು ಅನ್ನಭಾಗ್ಯ ಯೋಜನೆ, ಅಂದರೆ ಕರೋನಾ ಟೈಮಲ್ಲಿ ಬಂದಿತ್ತು ಕ್ಷೌರಿಕ ಮತ್ತು ಅಗಸರಿಗೆ ಒಂದು ಭಾರಿ ಸಹಾಯಧನ ಅಂತೇಳಿ ಇದರಲ್ಲಿ ಇದು ಮಾಡಿದ್ದಾರೆ. ನಾವು ಮೊದಲು ಗೃಹಲಕ್ಷ್ಮಿ ಯೋಜನೆಯನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನಮಗೆ ಯಾವ ಎಷ್ಟೆಷ್ಟು ಕಂತಿನ ಒಂದು ಹಣಗಳು ಬಂದಿದೆ, ಹಣ ಬಂದಿದೆ ಅನ್ನೋದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಮೊದಲು ನಾವು ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಇದು ಅತಿ ಮುಖ್ಯವಾದದ್ದು. ಇದರಲ್ಲಿ ನಮ್ಮ ಆಧಾರ್ ಕಾರ್ಡಲ್ಲಿ ಮೊಬೈಲ್ ನಂಬರ್ ಕಂಪಲ್ಸರಿ ಲಿಂಕ್ ಆಗಿರಲೇಬೇಕು. ಲಿಂಕ್ ಆಗಿಲ್ಲ ಅಂದರೆ ಯಾವುದೇ ರೀತಿಯ ಒಂದು ಮಾಹಿತಿ ನಮಗೆ ಸಿಗೋದಿಲ್ಲ.
ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು. ಈ ಒಂದು ನೋಡಿ, ನಾವು ಮೊದಲು ಗೃಹಲಕ್ಷ್ಮಿ ಯೋಜನೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಫಲಾನುಭವಿ ಹೆಸರಿದೆ, ಯೋಜನೆ ಹೆಸರು ಗೃಹಲಕ್ಷ್ಮಿ, ಚಾಲ್ತಿ ವರ್ಷ, ಹಿಂದಿನ ವರ್ಷ, ಹಿಂದಿನ ವರ್ಷ ಅಂದರೆ ಲಾಸ್ಟ್ ಇಯರ್ ಮಾಡಿರ್ತಕ್ಕಂಥ ಬಂದಿರತಕ್ಕಂಥ ಒಂದು ಬೆನಿಫಿಟ್ ನಾವೇ ನೋಡ್ಬೋದು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇವಾಗ ಏನು ಬೆನಿಫಿಟ್ ಬಂದಿದೆ ಅದು ಸಹ ಇಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು. ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಬೆನಿಫಿಟ್ ಇದು ಸುಮಾರು ಎಂಟು ಬಾರಿ ಬಂದಿದೆ ಇವರಿಗೆ. ನೋಡಿ, ಚಾಲ್ತಿ ವರ್ಷದ್ದು ಸಹ ನೋಡ್ಕೋಬೋದು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಒಂದು ಬೆನಿಫಿಟ್. ಇನ್ನಷ್ಟು ಮತ್ತೆ ನಾವು ನೋಡುವಾಗ ಎರಡನೇದಾಗಿ ಅನ್ನಭಾಗ್ಯ ಯೋಜನೆ ಸಹ ನೋಡ್ಬೋದು. ಗೃಹಲಕ್ಷ್ಮಿ ನೋಡಾಯಿತು, ಈಗ ಅನ್ನಭಾಗ್ಯ ಯೋಜನೆ. ಅನ್ನಭಾಗ್ಯ ಯೋಜನೆ ಎಷ್ಟು ಬಾರಿ ಬಂದಿದೆ ಈಗಾಗಲೇ ನಾವು ಗೃಹಲಕ್ಷ್ಮಿ ಬಗ್ಗೆ ನೋಡಿದ್ವಿ. ಅದೇ ರೀತಿ ಅನ್ನಭಾಗ್ಯ ಯೋಜನೆ ಸಹ ನೋಡ್ಬೋದು. ಇಲ್ಲಿ ಬ್ಯಾಂಕ್ ಬ್ಯಾಂಕೊಂದಿಗೆ ನಮ್ಮ ನಂಬರನ್ನು ಸೀಡಿಂಗ್ ಮಾಡ್ತಕ್ಕ ಸ್ಥಿತಿ ಪಡಿಬೋದು. ಆಧಾರ್ ನಂಬರ್ ಎಂಟ್ರಿ ಮಾಡ್ಕೋ ಮೊಬೈಲಲ್ಲೇ ಮಾಡ್ಕೋಬೋದು. ಬ್ಯಾಂಕಿಗೆ ಅಲ್ಲಿ ತಕ್ಕಂಥ ಸ್ಥಿತಿ ಯಾವುದೇ ರೀತಿ ಬೇಡ, ಅಲ್ಲಿ ಕ್ಯೂ ಸಹ ನಿಂತ್ಕೊಳ್ಳೋದು ಬೇಡ. ಈ ರೀತಿ ಆಧಾರ್ ನಂಬರ್ ಎಂಟ್ರಿ ಮಾಡೋದು, ಸರಿಯಾದ ನಂಬರ್ ಆಧಾರ್ ನಂಬರ್ ಸರಿಯಾಗಿರ್ತಕ್ಕ ರೀತಿ ನಾವು ಎಂಟ್ರಿ ಮಾಡಬೇಕಾಗುತ್ತೆ. ತಪ್ಪು ಆಧಾರ್ ನಂಬರ್ ಹಾಕಬಾರ್ದು. ಇದು ಎಂಟ್ರಿ ಆದಮೇಲೆ ನಮ್ಮ ಒಂದು ನಂಬರನ್ನು ಬ್ಯಾಂಕ್ ಖಾತೆಗೆ ನಮ್ಮ ಆಧಾರ್ ನಂಬರನ್ನು ಯಾವ ಜೋಡಿಸ್ಬೋದು. ಸೀಡಿಂಗ್ ಮಾಡ್ತಕ್ಕ ಸ್ಥಿತಿ ಸಹ ಇದರಲ್ಲೇ ಮಾಡ್ಕೋಬೋದು, ಯಾವುದೇ ರೀತಿಯಲ್ಲಿ ವ್ಯತ್ಯಾಸ ಇಲ್ಲ. ಹಾಗೆ ಮುಂದೆ ನಾವು ನಮ್ಮ ಪ್ರೊಫೈಲನ್ನು ಸಹ ಇದರಲ್ಲಿ ನೋಡ್ಕೋಬೋದು. ನಮ್ಮ ಪ್ರೊಫೈಲ್ ಸಹ ಇದರಲ್ಲಿ ನೋಡ್ಕೋಬೋದು. ಯಾರ ಹೆಸರು, ಮೊಬೈಲ್ ನಂಬರ್ ಲಿಂಕ್ ಆಗಿರ್ತಕ್ಕಂಥದ್ದು ಸಹ ಇದೆ. ಹಾಗೂ ನಾವು ಮೊಬೈಲ್ ನಂಬರನ್ನು ಸಹ ಇದರಲ್ಲಿ ಬದಲಾವಣೆ ಮಾಡ್ಕೋಬೋದು, ಚೇಂಜ್ ಮಾಡ್ಕೋಬೋದು. ಹಳೆ ನಂಬರ್ ಇದ್ದರೂ ಸಹ ಅದು ಚೇಂಜ್ ಮಾಡ್ಕೋಬೋದು. ಇಲ್ಲ ನಮಗೆ ಮೆಸೇಜ್ ಬರ್ತಕ್ಕಂತಹ ಒಂದು ನಮ್ಮ ನಂಬರನ್ನು ಸಹ ಅದರಲ್ಲಿ ಆ್ಯಡ್ ಮಾಡ್ಕೋಬೋದು. ಇದರಲ್ಲಿ ಅದು ಸಹ ಮಾಹಿತಿ ಇದೆ. ಇದರ ಒಂದು ಸದುಪಯೋಗ ಎಲ್ಲರೂ ಸಹ ಪಡ್ಕೋಬೋದು. ಮತ್ತು ನಾವು ಮೊಬೈಲ್ ಮೂಲಕ ಸಹ ಮನೆಯಲ್ಲೇ ಚೆಕ್ ಮಾಡ್ಕೋಬೋದು. ಯಾವುದೇ ರೀತಿ ಬ್ಯಾಂಕಿಗೆ ಓಡಾಡ್ತಕ್ಕಂಥ ಸ್ಥಿತಿ ಬೇಡ. ಇಲ್ಲಿ ನೋಡಿ, ಪಾವತಿ ಸ್ಥಿತಿ ಈಗಾಗಲೇ ಹೇಳಿದ್ದೀನಿ. ಬ್ಯಾಂಕ್ ಖಾತೆಯೊಂದಿಗೆ ನಮ್ಮ ನಂಬರ್ ಸೀಡ್ ಮಾಡ್ತಕ್ಕಂಥದ್ದು ಹೇಗೆ, ಮತ್ತು ನಮ್ಮ ಪ್ರೊಫೈಲ್ ಸಹ ಇಲ್ಲಿ ಇದರಲ್ಲೇ ನೋಡ್ಕೋಬೋದು. ಮತ್ತು ಇದರಲ್ಲಿ ಫೋನ್ ನಂಬರನ್ನು ಸಹ ಚೇಂಜ್ ಮಾಡ್ಕೊತಕ್ಕಂಥ ಆಪ್ಷನ್ಸ್ ಇರುತ್ತೆ. ಕೊನೆಯದಾಗಿ ಸಂಪರ್ಕ ಮಾಡ್ತಕ್ಕಂಥ ಒಂದು ವಿಳಾಸ ಇದೆ, ದೂರವಾಣಿ ನಂಬರ್ ಇದೆ, ದೂರವಾಣಿ ನಂಬರ್, ಇಮೇಲ್ ಅಡ್ರೆಸ್ಸು ಸಹ ಇದೆ. ನಾವು ಏನೇ ತೊಂದರೆ ಆದಲ್ಲಿ ನಾವು ಇದೇ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಇದರ ಬಗ್ಗೆ ಅತಿ ಮುಖ್ಯವಾಗಿ ಮಾಹಿತಿಯನ್ನು ಸಹ ಪಡ್ಕೋಬೋದು. ನಾವು ಮತ್ತೊಮ್ಮೆ ಇದರ ಬಗ್ಗೆ ಸಿಕ್ಕ ಮಾಹಿತಿಯನ್ನು ನೀಡುತ್ತೇವೆ. ನೋಡಿ, DBT ನೇರ ನಗದು ವರ್ಗಾವಣೆ. ನೋಡಿ, ನೇರ ನಗದು ವರ್ಗಾವಣೆಗೆ ನಾವು ಫಲಾನುಭವಿಗಳ ಹೆಸರು ಆಯ್ಕೆ ಮಾಡ್ಕೋಬೇಕು. ಅಥವಾ ಎಂ ಪಿನನ್ನು ಈಗಾಗಲೇ ಕ್ರಿಯೇಟ್ ಮಾಡ್ಕೊಂಡಿರ್ಬೇಕಾಗುತ್ತೆ. ನೋಡಿ, ಈ ರೀತಿ ನಾವು ಆಧಾರ್ ನಂಬರನ್ನು ಎಂಟ್ರಿ ಮಾಡಬೇಕು. ಆಧಾರ್ ನಂಬರ್ ಎಂಟ್ರಿ ಆದಮೇಲೆ ಒ ಟಿ ಪಿ ನಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಬರುತ್ತೆ. ಇದು ಟಿಕ್ ಮಾಡ್ಕೋಬೇಕಾಗುತ್ತೆ. ಟಿಕ್ ಮಾಡಿ ಒ ಟಿ ಪಿ ಪಡಿಬೇಕು. ಒ ಟಿ ಪಿ ಪಡೆದಾದ್ಮೇಲೆ ನಮ್ಮ ಮಾಹಿತಿ ಓಪನ್ ಆಗುತ್ತೆ. ಸರಿಯಾಗಿರ್ತಕ್ಕ ನಂಬರನ್ನು ನಾವು ಎಂಟ್ರಿ ಮಾಡಬೇಕು. ನಾನು ಮಾಡಿಲ್ಲ, ಹಾಗೆ ಅದಕ್ಕೆ ಈ ರೀತಿ ತೋರಿಸ್ತಾ ಇದೆ. ನಾವು ಒ ಟಿ ಪಿಯನ್ನು ಎಂಟ್ರಿ ಮಾಡಿ ಆದಮೇಲೆ ಎಲ್ಲ ಪಾವತಿಯ ಸ್ಥಿತಿ ಮತ್ತು ಬ್ಯಾಂಕಿಂಗ್ ಸೀಡಿಂಗ್ ಮಾಡ್ತಕ್ಕಂಥ ಒಂದು ವಿಧಾನ ಮತ್ತು ಪ್ರೊಫೈಲು ಸಂಪರ್ಕಿಸುವ ಒಂದು ವಿಧಾನ ಎಲ್ಲ ಸಹ ಓಪನ್ ಆಗುತ್ತೆ. ನಾವು ಅದರಲ್ಲಿ ನಮ್ಮ ಒಂದು ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಬೋದು. ಎಲ್ಲ ಸ್ನೇಹಿತರು ನಮ್ಮ ಚಾನಲ್ ಎಲ್ಲರೂ ಅತಿ ಹೆಚ್ಚಿನ ರೀತಿಯಲ್ಲಿ ಸಬ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ thanks.